ಎಲ್ಲರಿಗೂ ನಮಸ್ಕಾರ. ಇವತ್ತು ಅಮೃತೇಶ್ವರಿ ಹಲವು ಮಕ್ಕಳ ತಾಯಿಯ ಸನ್ನಿಧಿಯಲ್ಲಿ ವರ್ಷಂ ಪ್ರತಿ ನಡೆಯುವಂತಹ ಒಂದು ಜಾತ್ರೆ ಇವತ್ತು ತುಲಾಭಾರ ಸೇವೆಯ ನಂತರ ಪೂರ್ಣಗೊಳ್ಳಲಿಕ್ಕಿದೆ. ಕಳೆದ 3 ದಿವಸಗಳಿಂದ ನಿರಂತರವಾಗಿ ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಕೋಟದಲ್ಲಿ ಜರುಗಿದೆ. ಮೊನ್ನೆಯ ದಿವಸ ನಮ್ಮ ದೇವಸ್ಥಾನದ ಅಷ್ಟಬಂಧ ಬ್ರಹ್ಮಕಲಶದ ವಾರ್ಷಿಕೋತ್ಸವ, ಅದೇ ರೀತಿ ಎರಡನೇ ದಿವಸ ಗೆಂಡ ಸೇವೆ, ಮತ್ತೆ ಬೇರೆ ಬೇರೆ ದೇವರಿಗೆ ಅನುಕೂಲವಾಗುವಂತಹ ಒಂದು ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಇವತ್ತಿನ ದಿವಸ ತುಲಾಭಾರ ಸೇವೆ. ಒಟ್ಟು 3 ದಿವಸ ಒಟ್ಟಿಗೆ ಸಾಧಾರಣ 1 ಲಕ್ಷಕ್ಕೂ ಜಾಸ್ತಿ ಜನರು ಬಂದು ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅದರಲ್ಲಿಯೂ ಒಂದು 25,000 ಜನರು ಸಂತರ್ಪಣೆಯಲ್ಲಿ ಭಾಗವಹಿಸಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಜೀರ್ಣೋದ್ಧಾರದ ನಂತರ ಈ ಒಂದು ದೇವಸ್ಥಾನ ಉಚ್ಚರಾಯ ಸ್ಥಿತಿಗೆ ಬರ್ತಾ ಇರೋದು ಬಹಳ ಒಂದು ಸಂತೋಷದ ವಿಷಯ. ಯಾಕಂತ ಹೇಳಿದ್ರೆ ಎಷ್ಟೋ ಜನರು ಇಲ್ಲಿಗೆ ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿಕೊಂಡಾಗ ಆ ತಾಯಿ ಅವರ ಕಷ್ಟಗಳಿಗೆ ಪರಿಹಾರವನ್ನು ಒದಗಿಸುವುದರ ಮೂಲಕ ವರ್ಷದಿಂದ ವರ್ಷಕ್ಕೆ ಬರುವ ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಹೆಚ್ಚಾಗಿ ನಮ್ಮ ದೇವಸ್ಥಾನದಲ್ಲಿ ಅತ್ಯಂತ ದೊಡ್ಡ ಸೇವೆ ಅಂತ ಹೇಳಿದ್ರೆ ಯಕ್ಷಗಾನ ಸೇವೆ. ಸಂತಾನ ಭಾಗ್ಯ ಇಲ್ಲದವರು ಇಲ್ಲಿ ಬಂದು ದೇವರೊಡನೆ ಪ್ರಾರ್ಥಿಸಿ ಹರಕೆ ಹೊತ್ತಾವಾಗ ಅವರಿಗೆ ಸಂತಾನ ಭಾಗ್ಯ ಕರುಣಿಸಿದ್ದು ಅದೆಷ್ಟೋ ಇದೆ. ಅದಕ್ಕೋಸ್ಕರ ಎಲ್ಲ ಬೇರೆ ಬೇರೆ ಕಡೆಯಿಂದ ಭಾರತ ದೇಶದಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಈ ಒಂದು ಕ್ಷೇತ್ರಕ್ಕೆ ಬಂದು ಇಲ್ಲಿ ತಮ್ಮ ಕಷ್ಟಗಳನ್ನು ಹೇಳಿಕೊಂಡಾಗ ಅವರ ಕಷ್ಟ ಎಲ್ಲ ಸಂಪೂರ್ಣ ಕಷ್ಟ ಸಂಪೂರ್ಣ ನೀಗಿ ಅವರೆಲ್ಲರೂ ಒಂದು ಸುಖ ಸಂತೋಷದಿಂದ ಬಾಳುವಂತ ಒಂದು ದಿವಸ ನಾವು ಇವತ್ತಿನ ದಿವಸದಲ್ಲಿ ನೋಡ್ತಾ ಇದ್ದೇವೆ. ಈ ವರ್ಷದ ವಿಶೇಷ ಅಂತ ಹೇಳಿದ್ರೆ ನಮ್ಮ ದೇವಸ್ಥಾನದಲ್ಲಿ ವರುಣತೀರ್ಥ ಒಂದು ಪುಷ್ಕರಣಿ ಸಂಪೂರ್ಣ ಒಂದು 8ರಿಂದ 10 ಕೋಟಿ ರೂಪಾಯಿಯಲ್ಲಿ ಜೀರ್ಣೋದ್ಧಾರವಾಗಿ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ವಿಜೃಂಭಿಸದಿರುವುದು ನೋಡ್ತಾ ಇದ್ದೇವೆ. ಒಳ್ಳೆಯ ವಿನ್ಯಾಸದಲ್ಲಿ ವಾಕಿಂಗ್ ಟ್ರ್ಯಾಕ್ ಸಮೇತ ಗಾರ್ಡನ್ ಸಮೇತ ಬಹಳ ಒಳ್ಳೆಯ ರೀತಿಯಲ್ಲಿ ಆ ಒಂದು ಪುಷ್ಕರಣಿ ರೂಪುಗೊಂಡಿದೆ. ಖಂಡಿತ ಇದಕ್ಕೆ ಸಹಕರಿಸಿದ ಕೋಟ ಶ್ರೀನಿವಾಸ ಪೂಜಾರಿ ಅವರ ಒಂದು ನೇತೃತ್ವ ಬಹಳ ನಾವು ಮೆಚ್ಚಲೇಬೇಕಾದಂಥದ್ದು. ಅವರು ತಮ್ಮ ಮುಜರಾಯಿ ಇಲಾಖೆಯಲ್ಲಿರುವಾಗಲೇ ಆ ಒಂದು ವ್ಯವಸ್ಥೆಗೆ ಬೇಕಾಗುವಷ್ಟು ಹಣವನ್ನು ಸಂಗ್ರಹಿಸಿಟ್ಟು ಇವತ್ತು ಅದು ಸಂಪೂರ್ಣಗೊಂಡಿದೆ. ಅಲ್ಲದೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಜನರು ದೇವಸ್ಥಾನ ಜೀರ್ಣೋದ್ಧಾರ ಆದ ನಂತರ ವಿಶೇಷ ರೀತಿಯಲ್ಲಿ ಪಾಲ್ಗೊಂಡು ದೇವಸ್ಥಾನದ ಅಭಿವೃದ್ಧಿಗೆ ಕಾರಣೀಕರ್ತರಾಗಿದ್ದಾರೆ. ಪ್ರತಿ ಶುಕ್ರವಾರ ಮತ್ತು ಸಂಕ್ರಾಂತಿಯ ದಿವಸ ಮತ್ತು ನವರಾತ್ರಿಯ ದಿವಸ ಇಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇದೆ. ನವರಾತ್ರಿಯ 9 ದಿವಸ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ಜರುಗ್ತಾ ಇದೆ. ಅದಕ್ಕೋಸ್ಕರ ಹೆಚ್ಚಿನ ಜನರು ಇಲ್ಲಿಗೆ ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳಿ ಅದನ್ನು ನೀಗಿಸಿಕೊಳ್ತಾ ಇರುವುದು ಬಹಳ ಒಂದು ಸಂತೋಷದ ವಿಷಯ. ಅಮೃತೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿ ಅಂತ ಹೇಳುವ ಒಂದು ಯಕ್ಷಗಾನ ಮೇಳ ಸಹ ನಮ್ಮ ದೇವಸ್ಥಾನದಲ್ಲಿ ಇದೆ. ಹರಕೆ ಹೊತ್ತಾವಾಗ ಜನರು ಅದರ ಯಕ್ಷಗಾನ ಸೇವೆಯನ್ನು ಆಡಿಸ್ತಾ ಇರ್ತಾರೆ. ಖಂಡಿತ ಮುಂದಿನ ದಿವಸಗಳಲ್ಲಿಯೂ ಸಹ ಬರೇ ಇದೇ ಮಾರ್ಚ್ 1ನೇ ತಾರೀಕು ವಿಶೇಷವಾಗಿ ಏಕಪವಿತ್ರ ನಾಗಮಂಡಲ ಸೇವೆ ನಮ್ಮ ದೇವಸ್ಥಾನದಲ್ಲಿ ಆಗಲಿಕ್ಕಿದೆ. ಅದಕ್ಕೆ ತಾವೆಲ್ಲರೂ ಬಂದು ಆ ಒಂದು ಕೋಟ 14 ಗ್ರಾಮದ ಶಕ್ತಿ ದೇವತೆಯಾದ ಅಮೃತೇಶ್ವರಿ ದೇವಿಯ ಸನ್ನಿಧಿಯಲ್ಲಿ ನಡೆಯುವಂತ ಕಾರ್ಯಕ್ರಮ ಖಂಡಿತ ನೀವೆಲ್ಲರೂ ಬರಬೇಕು, ಅದನ್ನು ಚಂದಗಾಣಿಸಿಕೊಡ್ಬೇಕು. ಮತ್ತು ನಮ್ಮ ಅಮೃತೇಶ್ವರಿ ಹಲವು ಮಕ್ಕಳ ತಾಯಿಯ ಸನ್ನಿಧಿಗೆ ಬಂದು ಯಾರೆಲ್ಲ ಅವರ ಕಷ್ಟಗಳನ್ನು ಹೇಳಿಕೊಳ್ತಾರೋ ಅವರೆಲ್ಲರಿಗೂ ಆ ತಾಯಿ ಸಂಪೂರ್ಣ ಅನುಗ್ರಹವನ್ನು ನೀಡ್ತಾ ಇದ್ದಾಳೆ. ಖಂಡಿತ ನಾವೆಲ್ಲರೂ ಆ ತಾಯಿಯ ಒಂದು ಕರುಣೆಗೆ ಪಾತ್ರರಾಗುವ ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಆ ದೇವರು ಒಳಿತನ್ನೇ ಮಾಡ್ಲಿ ಅಂತ ಹಾರೈಸ್ತಿದ್ದೇನೆ.